ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆನಾ? 100ಕ್ಕೆ 100, 100ಕ್ಕೆ 90, 99?
98. ನನಗೆ ಗಟ್ಟಿ ಕುಡಿಯೋದ್ರಿಂದ 2 ಪಾಯಿಂಟ್ ಅದಕ್ಕೆ ಲೆಸ್.
98. ಸರಿ ಅಮ್ಮ, thanks ಅಮ್ಮ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಸೋಯಾ ಕಾಳು ಈ ಥರ ಇರುತ್ತೆ ನೋಡಿ. ಇದ್ರದ್ದು ಎಲ್ಲರೂ ಕೇಳ್ತಾ ಇದ್ದೀರಾ. ನಾನು ಒಂದು ವೀಡಿಯೋ ಮಾಡಾಕಿದ್ದೆ ಬಾದಾಮಿ ಹಾಲು ಹೇಗೆ ಮಾಡೋದು ಅಂತ. ತುಂಬ ಅದು 3,70,000 ವ್ಯೂಸ್ ಬಂದಿದೆ. ಆಮೇಲೆ ಅದರಲ್ಲೇ ನಾನು ಹೇಗೆ ಟೋಫು ಮಾಡೋದು, ಮೊಸರು ಮಾಡೋದು ಅಂತ ತೋರಿಸಿದ್ದೆ. ಆ ವಿಡಿಯೋನೂ ಒಂದು 7,000 ಜನ ನೋಡಿದ್ದಾರೆ. ಹಾಗಾಗಿ ಎಲ್ಲರೂ ಕಾಫಿ ಟೀ ಮಾಡ್ಬೋದಾ ಅಂತ ಕೇಳ್ತಿದ್ದಾರೆ. ನಾನು ಕಾಫಿ ಟೀ ಕುಡಿಯಲ್ಲ. ನಾನಿವಾಗ ಇದರಲ್ಲಿ ಹಾಲು ತೆಗೆದು ಕಾಫಿ ಟೀ ಮಾಡಿ ನನ್ನ ಮಗಳಿಗೆ ಕೊಡ್ತೀನಿ. ಅವಳು ಕುಡಿದ್ಬಿಟ್ಟು ಹೇಗೆ ಇದು ಅಂತ ಹೇಳ್ತಾಳೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಮಾಡ್ಬೋದಾ ಬೇಡವಾ ಅಂತ ಹೇಳ್ತಾಳೆ. ನೋಡಿ, ನಾನು ಇಷ್ಟೇ ನೆನೆಸ್ಕೊಳ್ತೀನಿ, ಯಾಕಂದರೆ ಕಾಫಿ ಟೀಗೋಸ್ಕರ ಇದು. ನೋಡಿ, 2 ಮುಷ್ಟಿ ನೆನೆಸ್ಕೊಳ್ತೀನಿ, ಒಂದು ಮುಷ್ಟಿ ಹಾಕಿದ್ದೀನಿ, 2 ಮುಷ್ಟಿ ನೆನೆಸ್ಕೊಳ್ತೀನಿ. ನೋಡಿ, ಇಷ್ಟಿದೆ. ಇದರಲ್ಲಿ ಇವಾಗ ನಾವು ಕಾಫಿ ಟೀ ಮಾಡೋದು ಹೇಗೆ ಅಂತ ನೋಡೋಣ. ಚೆನ್ನಾಗಿ ಒಂದು ಸರಿ ತೊಳ್ಕೊಂಡು 10 ಗಂಟೆ ಕಾಲ ನೆನೆಸ್ಕೊಂಡು ಇಟ್ಕೊಂಬಿಡೋಣ. ನೋಡಿ, 10 ಗಂಟೆ ಕಾಲ ನೆನೆದ ಮೇಲೆ ಈ ಥರ ಆಗಿರುತ್ತೆ ನೋಡಿ ಸೋಯಾಕಾಳು. ಇವಾಗ ಇದನ್ನು ಹಾಗೇ ರುಬ್ತಾರೆ, ನಾನು ಹಾಗೆ ರುಬ್ಬಲ್ಲ. ಅದನ್ನು ನಾವು ನೋಡಿ ಈ ಥರ ಸಿಪ್ಪೆ ತಕ್ಕೊಳ್ಬೇಕು. ಇದು ಸಿಪ್ಪೆ. ಈ ಥರ ನಾವು ಈ ಕಾಳನ್ನ ಇತ್ತಕ್ಕಿದ್ರೆ ಸಿಪ್ಪೆ ಬರುತ್ತೆ. ಸಿಪ್ಪೆ ಹಾಕಿದ್ರೆ ನಮಗೆ ಹಾಲು ಚೆನ್ನಾಗಿ ಬರಲ್ಲ. ನಾವಿವಾಗ ಇದನ್ನು ಮಾಡ್ತಿರೋದಲ್ವ ಕಾಫಿಗೆ, ಹಾಗಾಗಿ ಹಾಲು ಚೆನ್ನಾಗಿ ಬರಲ್ಲ. ನಾನು ನೋಡಿ, ನಂದು ಹಳೆ ವಿಡಿಯೋ ಇದೆ, ಇದರಲ್ಲಿ ಬಾದಾಮಿ ಮಿಲ್ಕ್ ಮಾಡ್ಕೊಂಡು ಕುಡ್ದಿರೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಕಾಳನ್ನ ಸಿಪ್ಪೆ ಬೇರೆ ಮಾಡಿ ನಾನು ಮಾಡೋದು. ಇದು ಸ್ವಲ್ಪ ಕೆಲಸ ಹಿಡಿಯುತ್ತೆ. ನೋಡಿ, ನಾನು ಇಷ್ಟೇ ನೆನೆಸ್ಕೊಂಡಿದ್ದು, ಇಷ್ಟರಲ್ಲೇ ಎಷ್ಟು ಹಾಲಾಗುತ್ತೆ ಗೊತ್ತಾ? ನೋಡಿ, ಇದನ್ನು ಸ್ವಲ್ಪ ಕೆಲಸ ಹಿಡಿಯುತ್ತೆ. ಆದರೆ ನಮ್ಗೆ ಆರೋಗ್ಯ ಬೇಕು ಅಂತ ಅಂದರೆ ಮಾಡಿಕೊಳ್ಳೇಬೇಕಲ್ವ. ಮತ್ತು ಇದನ್ನು ನನಗೆ ಗೊತ್ತಿರಲಿಲ್ಲ, ತುಂಬ ಜನ ಕಮೆಂಟಲ್ಲಿ ಹೇಳಿದ್ದಾರೆ, ಪಾಪ ಎಲ್ರಿಗೂ ಧನ್ಯವಾದಗಳು. ಅದು 3,75,000 ಜನ ನೋಡಿದ್ದಾರೆ ಆ ವಿಡಿಯೋ. ನಾನು ಸೋಯಾದಲ್ಲಿ 3,75,000 ಜನ ನೋಡಿದ್ದಾರೆ ಆ ವಿಡಿಯೋನ. ಎಲ್ರಿಗೂ, ಆ ವಿಡಿಯೋ ನೋಡಿದವ್ರು ಎಲ್ರಿಗೂ ಧನ್ಯವಾದಗಳು. ಮತ್ತು ಕಮೆಂಟ್ ಮಾಡಿರೋರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದ. ಯಾಕಂದರೆ ನನಗದು ತುಂಬ ಜನ ಗೊತ್ತಿರಲಿಲ್ಲ, ಇದು ಮಾಡಬೇಕಂತೆ, ಅದು ಥೈರಾಯ್ಡ್ ಇರೋರು ತಗೊಳ್ಬೇಡಿ ಅಂತ ಬರೆದಿದ್ದಾರೆ. ಇದು ತುಂಬ ರಿಚ್ ಪ್ರೋಟೀನು, ಹಾಗಾಗಿ ತುಂಬ ಒಳ್ಳೆಯದು, ನೋಡಿಕೊಂಡು ತಗೊಳ್ಳಿ. ನಾನು ಹೇಳಿದ್ನಲ್ಲ, ವಾರಕ್ಕೆ ಒಂದು ಸರಿ ಎರಡು ಸರಿ ತಗೊಳ್ಳಿ, ತುಂಬ ಇದು ವೆಯ್ಟ್ ಲಾಸಿಗೆ ಒಳ್ಳೆಯದು ಅಂತ ನಾನು ಹೇಳಿರೋದು. ನೋಡಿ, ನೀವು ನಿಮ್ಗೆ ಯಾರಿಗಾದ್ರೂ ಥೈರಾಯ್ಡ್ ಇದ್ದರೆ ದಯವಿಟ್ಟು ನಿಮ್ಮ ಯಾವ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ತಾ ಇದ್ದೀರಾ ಆ ಡಾಕ್ಟ್ರ್ ಹತ್ರ ಒಂದು ಸರಿ ಕೇಳಿಕೊಂಡು ಇದು ಸೋಯಾದು ಹಾಲು ತೊಗೊಳ್ಬೋದಾ ಬೇಡವಾ ಅನ್ನೋದು ನೋಡಿಕೊಂಡು ತಗೊಳ್ಳಿ. ಮಿಕ್ಕಿದ್ದು ತುಂಬ ಒಳ್ಳೆಯದು. ಮಕ್ಕಳು ಕೊಡ್ಬೋದಾ ಅಂತ ಕೇಳಿದ್ದೀರಾ, ಖಂಡಿತ ಕೊಡ್ಬೋದು. ನಾನು ಇವಾಗ ವಾಗ್ಮಿನೂ ಕುಡಿತಾಳೆ, ಅವಳು 5 ವರ್ಷ ನನ್ನ ಮೊಮ್ಮಗಳಿಗೆ, ಅವಳು ಕುಡಿತಾಳೆ. ನಾನು ವಾರಕ್ಕೊಂದು 2 ಸರಿ ಮಾಡ್ತೀನಿ ಅಷ್ಟೇ, ಯಾಕಂದರೆ ನಾನು ಬೇರೆ ಬೇರೆ ಥರ ಮಾಡ್ತಾಯಿರ್ತೀನಿ ಅದು ಇದು ಅಂತೇಳಿ. ಹೆಸ್ರು ಕಾಳ್ದು ಜ್ಯೂಸ್ ಮಾಡ್ತೀನಿ, ರಾಗಿ ಜ್ಯೂಸ್ ಮಾಡ್ತೀನಿ, ಪ್ರತಿಯೊಂದು ದಿನಕ್ಕೊಂದೊಂದು ಥರ ಮಾಡ್ತಾಯಿರ್ತೀನಿ. ಬಾರ್ಲಿ ಗಂಜಿ ಒಂದು ದಿವಸ, ಒಂದೇ ಥರದ್ದಲ್ಲ, ಬೇರೆ ಬೇರೆ ಥರ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಇದು ವಾರಕ್ಕೊಂದು ಸರಿ, ತಪ್ಪಿದ್ರೆ 2 ಸರಿ ಮಾಡ್ತೀನಿ ನಾನು ಇದನ್ನು ಮಿಸ್ ಮಾಡಿದೆ. ಮತ್ತು ಕಾಯಿ ಹಾಲು ಮಾಡ್ತೀನಿ. ಕಾಯಿ ಹಾಲಂತೂ ತುಂಬ ಒಳ್ಳೆಯದು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಂಗೆ ತುಂಬ ಜನ ಕೇಳಿದ್ದಾರೆ ಕಾಯಿ ಹಾಲು ಮಾಡೋದು ತೋರಿಸಿ ಅಂತೇಳಿ, ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ನೋಡಿ, ಇದನ್ನು ಫುಲ್ಲು ಈ ಥರ ಇತ್ಕೊಳ್ಬೇಕು. ಇದು ಇದ್ಕಿರೋ ಕಾಳು, ಇದು ಸಿಪ್ಪೆ ನೋಡಿ, ಸಿಪ್ಪೆನೇ ಎಷ್ಟು ಬರುತ್ತೆ ನೋಡಿ. ಅದಕ್ಕೋಸ್ಕರ ನಾನು ಇದನ್ನು ಫುಲ್ಲು ಇದ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಸಿಪ್ಪೆ ಬಂದಿದೆ ನೋಡಿ. ನೋಡಿ, ಬಿಡಿಸಿದ್ಮೇಲೆ ಕಾಳು ಯಾವ ರೀತಿ ಆಯಿತು, ಸಿಪ್ಪೆ ನೋಡಿ. ಇಷ್ಟು ನಮಗೆ ಕಸದಲ್ಲೇ ರುಬ್ದಂಗೆ ಆಗುತ್ತಲ್ವ, ಸಿಪ್ಪೆನೂ ರುಬ್ಬಿದ್ರೆ ಹೇಗೆ ಹಾಲು ಚೆನ್ನಾಗಿ ಬರುತ್ತೆ ನೀವೇ ಯೋಚನೆ ಮಾಡಿ ನೋಡಿ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಎಷ್ಟು ನೈಸ್ ಆಗುತ್ತೆ ನಿಮಗೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ, ತುಂಬ ನೈಸು. ಹಾಲು ಯಾವ ರೀತಿ ಇರುತ್ತೆ ಆ ರೀತಿ ನೈಸಾಗಿ ರುಬ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನೋಡಿ, ಇಷ್ಟೇ ನಾನು ನೀರು ಹಾಕ್ಕೊಂಡಿರೋದು. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ ನಾನು. ನೋಡಿ, ಇಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಒಂದು ಪಾತ್ರೆಲಿ ಹಾಕ್ಕೊಂಡು ಸೋಸ್ಕೊಳ್ಳೋಣ ನಾವು. ನೋಡಿ, ಇದು ಸೋಸೋದು ಡಬಲ್ ಲೇಯರ್ ಇರೋದು, ಇದರಲ್ಲಿ ಸೋಸ್ಕೊಳ್ತೀನಿ ನಾನು.
ಹೌದಾ? ಅಷ್ಟೇ ನಾನು ನೆನ್ಸೋದು. ಆಮೇಲೆ ಇದು UPS ಅಂತ ಹೇಳಿದ್ರು ಅವರು. ಎಕ್ಸ್ಟ್ರಾ ಹೆಂಗಾಗ್ತಿದ್ರು ಸರಿ, ಇಲ್ಲ ಡೋರ್ ಓಪನ್ ಇಟ್ಟಿರಿ ಒಂದು ಅಂದರು.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಇದರಲ್ಲಿ ಬಾದಾಮಿ ಹಾಲು, ಮೊಸರು ಇಷ್ಟ ಆಯಿತು ನನಗೆ, ಆದರೆ ಅನ್ನಕ್ಕಾಗಲ್ಲ, ಲಸ್ಸಿ ಎಲ್ಲ ಮಾಡ್ಕೊಳ್ಬೋದು. ನೋಡಿ, ಇದು ಇಷ್ಟು ನೀರು ತೊಗೊಂಡಿದ್ದೆ, ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಒಂಚೂರು ವೇಸ್ಟ್ ಮಾಡಬೇಡಿ. ನೋಡಿ, ಇಷ್ಟೇ ಉಳಿದಿರೋದು ನೋಡಿ. ಏನು ಅಷ್ಟು ನಮಗೆ ನೈಸಾಗಿ ರುಬ್ಕೊಂಡ್ರೆ ಚರಟ ಏನು ಬರಲ್ಲ. ಇವಾಗ ಇದನ್ನು ನಾವು ಕುದಿಯೋಕ್ಕಿಡೋಣ. ನೋಡಿ, ಇದು ಸ್ಟವ್ ಅಂಟಿಸ್ಕೊಂಡು ಕುದಿಯೋಕ್ಕಿಡ್ತಾ ಇದ್ದೀನಿ. ಕೈ ಆಡ್ತಾ ಇರಬೇಕು, ಸೇಮ್ ಹಾಲು ಥರನೇ ಉಕ್ಕೋಗುತ್ತೆ ಇದು. ನೋಡಿ, 1 ಲೀಟ್ರ್ ಹಾಲಷ್ಟು ಆಗಿದೆ ಅಲ್ವಾ? ಚೆನ್ನಾಗಿ ಕಾಯಲಿ ಇದು. ನೋಡಿ, ನಿಮ್ಗೇನಾದರೂ ಡಿಫ್ರೆನ್ಸ್ ಅನಿಸ್ತಾ ಇದೆಯಾ ಇದು ಸೋಯಾ ಕಾಳಲ್ಲಿ ಮಾಡಿರೋ ಹಾಲು ಅಂತ? ನೋಡಿ
नहीं नहीं, नहीं लेके आया।
ನೋಡಿ ಕುದಿಯೋಕ್ಕೆ ಶುರು ಆಯಿತು. ಹಾಗೆ ಜೋರು ಮಾಡಿದ್ರೆ ಉಕ್ಕೋಗುತ್ತೆ. ಜೋರು ಮಾಡ್ತೀನಿ ನೋಡಿ. ಅದಕ್ಕೆ ನಾನು ಅಗಲ ಇರೋದು ಪಾತ್ರೆಯಲ್ಲಿ ಇಟ್ಟೆ, ಯಾಕಂದ್ರೆ ನೋಡಿ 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 ಉಕ್ಕೋಗುತ್ತೆ. ಹಾಂ, ಸೇಮ್ ಹಾಲು ಥರನೇ ಇದು. ನೋಡಿ, ಇದು ನಾನಿವಾಗ ಸ್ವಲ್ಪ ಕುದಿಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಳ್ಳಿ, ಯಾಕಂದರೆ ಅದು ಕಾಳಿಂದು ಸ್ಮೆಲ್ ಏನಾದರೂ ಇದ್ದರೆ ಹೋಗಲಿ ಅಂತ ಅಷ್ಟೇ. ನೀವು ಹೀಗೆ ಕುಡಿಬೋದು ಇದನ್ನು. ತುಂಬ ಪ್ರೋಟೀನ್ ಇದು. ನೀವು ಇದರಲ್ಲಿ ಏನು ಬೇಕಾದರೂ ಮಾಡ್ಕೊಳ್ಬೋದು. ನಾನು ವೀಡಿಯೋ ಹಾಕಿದ್ದೀನಿ ನೋಡಿ. ಬಾದಾಮಿ ಹಾಲಂತೂ ಸೂಪರು. ನಾನು ಯಾಕಂದರೆ ಬಾದಾಮಿ ಹಾಲೇ ಜಾಸ್ತಿ ಮಾಡ್ಕೊಳ್ಳೋದು. ನಾನು ಕಾಫಿ ಟೀ ಅಭ್ಯಾಸ ಇಲ್ಲ ನನಗೆ. ನೋಡಿ, ಇಷ್ಟು ಕುದ್ದಿದೆ ನೋಡಿ. ಹಾಲ್ದು ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೀ ಮಾಡ್ತೀನಿ. ನೀರಿಟ್ಟಿದ್ದೀನಿ, ಟೀ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಗ್ಲಾಸ್ ಮಾಡ್ತೀನಿ, ಯಾಕಂದ್ರೆ ವೇಸ್ಟ್ ಮಾಡೋದು ಬೇಡ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ.
क्या मालूम।
ಕಾಫಿ ಟೀ ಮಾಡ್ಬೋದಾ ಅಂತ ತುಂಬ ಜನ ಕೇಳಿದ್ದಾರೆ. ನೋಡಿ, ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ.
ठीक है ना, हिंदी का कुछ नहीं लेना है।
ನೋಡೋಣ ಹೇಗೆ ಬರುತ್ತೆ ಅಂತ ನೋಡೋಣ. ಈ ಹಾಲಲ್ಲಿ ನೀವು ರೆಡಿಮೇಡ್ ಬಾದಾಮಿ ಪೌಡ್ರ್ ಹಾಕ್ಕೊಂಡು, MTR ಬಾದಾಮಿ ಪೌಡ್ರ್ ಇತ್ತು, ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಾನು ಹೇಳಿದ್ದೀನಲ್ಲ ಎಲ್ಲ ರುಬ್ಬಿಟ್ಟು ಅದನ್ನು ಮಾಡ್ಕೊಳ್ಬೋದು. ಇದೂ ಚೆನ್ನಾಗಿರುತ್ತೆ. 5 ರೂಪಾಯ್ದು ಒಂದು ಪ್ಯಾಕೆಟ್ ಫುಲ್ ಹಾಕ್ತಾಯಿದ್ದೀನಿ ನಾನು. ನಾನು ಸಕ್ಕರೆ ಹಾಕ್ಕೊಳ್ಳಲ್ಲ. ಟೀ ಕುದೀತಾ ಇದೆ ಅಲ್ಲಿ. ಒಂದು ವೀಡಿಯೋದಲ್ಲೇ ಇದನ್ನು ಫುಲ್ ತೋರಿಸೋಣ ಅಂತ ನಿಮಗೆ. ನೋಡಿ, ಟೀ ಕುದೀತಾ ಇದೆ, ಕುದೀಲಿ. ನೋಡಿ, ಇದು
कितना लिया है? मैग्नेट है ना, मैग्नेट
ಒಂದೆರಡು ಕೇಸರಿ ದಳ ಹಾಕ್ತೀನಿ. ಇವಾಗ ಟೀಗೆ ಹಾಲು ಮಿಕ್ಸ್ ಮಾಡೋಣ. ಸ್ಟವ್ ಆಫ್ ಮಾಡ್ಕೊತೀನಿ ಇದು.
देखा, ठीक है, ठीक है, लेवल ही।
ನಾನು ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿರೋದು. ಹಾಗಾಗಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಸೋಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎರಡು ಬಿಸಿ ಇದೆ, ಡಿಕಾಕ್ಷನ್ನು ಬಿಸಿ ಇದೆ, ಹಾಲು ಬಿಸಿ ಇದೆ. ವಾವ್,
हाँ।
ಟೀ ಓಕೆ. ನೋಡಿ, ಟೀ ರೆಡಿ ಆಯಿತು, ಬಾದಾಮಿ ಹಾಲು ರೆಡಿ ಆಯಿತು. ಬಾದಾಮಿ ಹಾಲೇನೋ ನಾನು ಕುಡಿತೀನಿ, ಇದು ನನ್ನ ಮಗಳಿಗೆ ಕೊಡ್ತೀನಿ. ಸ್ವಲ್ಪ ಮೇಲೆ ನೊರೆ ಹಾಕೋಣ. ನೋಡಿ, ಏನು ಹೇಳ್ತಾಳೆ ಏನು ನೋಡೋಣ, ಯಾಕಂದರೆ ನಾನು ಟೀ ಕುಡಿಯಲ್ಲ, ಅದಕ್ಕೋಸ್ಕರ. ಬನ್ನಿ, ನನ್ನ ಮಗಳಿಗೆ ಕೊಡ್ತೀನಿ. ಟೀ ಮಾಡಿದ್ದೀನಿ, ಮಾಮೂಲಿ ಟೀ. ತಲೆನೋವು ಅಂತಿದ್ದೆಲ್ಲ, ಸ್ವಲ್ಪ ಟೀ ಕುಡಿ, ಆಮೇಲೆ ನಾನು ಹೇಳ್ತೀನಿ ನೀನು ಹೇಗಿದೆ ಅಂತ ನಂಗೆ ನೋಡಿ ಹೇಳು. ಏನು ಅನ್ನಿಸ್ತಾ ಇದೆ? ಕರೆಕ್ಟಾಗಿ ಹೇಳಬೇಕು. ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಏನಾಯಿತು, ಯಾವುದ್ರಲ್ಲಿ ಮಾಡಿರೋದಂತ ಏನಾದರೂ ಕಂಡುಹಿಡಿಯೋದು.
ಚೆನ್ನಾಗಿದೆ, ಸ್ವಲ್ಪ ನೀರು ಹಾಕ್ಬಿಟ್ಟಿದ್ದೀರಾ ಅನಿಸ್ತಿದೆ ಅಷ್ಟೇ.
ನೀರಾಗಿದೆ ಅಂತ ಅನಿಸುತ್ತೆ.
ಅದೇ ನಾನು ಕಾಫಿ ಟೀ ಎಲ್ಲ ಸ್ವಲ್ಪ ಗಟ್ಟಿ ಕುಡಿಯೋದು.
ಗಟ್ಟಿ ಕುಡಿತೀಯಾ? ಹಾಂ, ಯಾವುದ್ರದ್ದಂತ ಗೊತ್ತಾಯ್ತಾ?
ಗೊತ್ತಾಗ್ತಿಲ್ಲ.
ಅಂದರೆ ಚೆನ್ನಾಗಿದೆಯಾ?
ಟೀ ಹಾಂ, ಈ ಆಫೀಸಲ್ಲೆಲ್ಲ ನಾವು
ಹ್ಞೂ
ಮೆಷಿನ್ ಟೀ ಕುಡಿತೀವಿ, ಸೇಮ್ ಅದೇ ಥರ ಇದೆ.
ಹ್ಞೂ ಅದೇ ಥರ ಇದೆ.
ಹ್ಞೂ
ನನಗೆ ಇದು ಯಾವುದ್ರದ್ದು ಗೊತ್ತಾ? ನಾನು ಅವತ್ತು ಬಾದಾಮಿಯಲ್ಲಿ ಮಾಡಿದ್ನಲ್ಲ, ಸೋಯದ್ದು, ಸೋಯಾ ಕಾಳಲ್ಲಿ ಮಾಡಿರೋ ಟೀ ಇದು.
ಹಾಂ, ಸೋಯಾ ಕಾಳು ಅನಿಸ್ತಿಲ್ಲ.
ಸೋಯಾ ಕಾಳು ಅನ್ನಿಸ್ತಾ ಇಲ್ವಾ?
ಇಲ್ಲ.
ಮಾಡ್ಕೊಂಡು ಕುಡಿಬೋದಾ?
ಹ್ಞೂ ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸರಿ, ಚೆನ್ನಾಗಿದೆಯಾ? ಓಕೆನಾ? 100ಕ್ಕೆ 100, 100ಕ್ಕೆ 90, 99?
98. ನನಗೆ ಗಟ್ಟಿ ಕುಡಿಯೋದ್ರಿಂದ 2 ಪಾಯಿಂಟ್ ಅದಕ್ಕೆ ಲೆಸ್.
ಹ್ಞೂ ಹ್ಞೂ 98. ಸರಿ ಅಮ್ಮ, thanks ಅಮ್ಮ. ತೆಳು ಬಟ್ಟೆಲಿ ಸೋಸ್ಕೊಂಡ್ರೂ ಆಗುತ್ತೆ. ನಾನಿವಾಗ ಬಾದಾಮಿ ಹಾಲು ಕುಡಿತೀನಿ, ಯಾಕಂದರೆ ಇದು ರೆಡಿಮೇಡ್ ಬಾದಾಮಿ ಪೌಡ್ರಲ್ಲಿ ಮಾಡಿರೋದು. ನನಗೆ ಬಾದಾಮಿ ಹಾಲು ಇಷ್ಟ, ಆದರೆ ನಾನು ಕಾಫಿ ಟೀ ಕುಡಿಯಲ್ಲ, ಅದಕ್ಕೆ ಮಗಳ ಮೇಲೆ ಪ್ರಯೋಗ ಮಾಡಿತ್ತು. ನೋಡಿ, ಬಾದಾಮಿ ಹಾಲು ಯಮ್ಮಿ.
ಎಲ್ಲರೂ ಕೇಳ್ತಿದ್ರಿ ಕಾಫಿ ಟೀ ಮಾಡ್ಬೋದಾ ಅಂತ. ಇವಾಗ ವೀಡಿಯೋ ಮಾಡಿದ್ದೀನಿ ನೋಡಿ, ಒಂದು ಸರಿ ಟ್ರೈ ಮಾಡಿ. ಒಬ್ರೊಬ್ರು ಟೇಸ್ಟು ಒಂದೊಂದು ಥರ ಇರುತ್ತೆ, ಇಷ್ಟ ಆದರೆ ಮಾಡ್ಕೊಳ್ಳಿ, ಮಾತ್ರ ತುಂಬ ಒಳ್ಳೆಯದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಧನ್ಯವಾದಗಳು. Thank you. Jai Shriram.